ಆನೇಕಲ್ನ ಅಭಿವೃದ್ಧಿ ಮಾಡಲಿಕ್ಕೆ ನಾವಿಬ್ಬರೂ ಕೂಡ ಕಂಕಣಬದ್ಧರಾಗಿದ್ದೇವೆ. ಸರ್ಜಾಪುರದಲ್ಲಿ ಒಂದು ಸ್ಟೇಡಿಯಂ ಮಾಡಬೇಕು ಅಂತ ಹೇಳಿದ್ದಾರೆ, ಆನೇಕಲ್ಲಲ್ಲಿ ಒಂದು ಸ್ಟೇಡಿಯಂ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ 10 ಕೋಟಿ ಕೊಟ್ಟಿದ್ದೀವಿ. ಇಲ್ಗೂ ಕೂಡ ಎಷ್ಟು ಬೇಕೋ ಅನುದಾನವನ್ನ ಕೊಡಿಸ್ಲಿಕ್ಕೆ DK Shivakumar ಅವರು ಸಿದ್ಧವಾಗಿದ್ದಾರೆ. 6 ಕೋಟಿ, 6 ಕೋಟಿ ಅಲ್ಗೂ ಕೂಡ ಕೊಟ್ಟಿದ್ದೀವಿ. ಯಾರು ಹೇಳ್ಬೇಕು? ನಾನ್ ಮನೆ ಮನೆಗೆ ಬಂದು ಹೇಳಕ್ಕಾಗ್ತದ? ನೀವು ನೋಡಿದ್ರೆ ನಿದ್ದೆ ಮಾಡ್ತಾ ಇದ್ದೀರಿ, ನೀವು ನೋಡಿದ್ರೆ ನಿದ್ದೆ ಮಾಡ್ತಾ ಇದ್ದೀರಿ. ಏನ್ ಮಾಡೋದು ನಾನು? ಯಾಕೋ ಸಪ್ಪಗಾಗ್ಬಿಟ್ಟಿದ್ದೀರಿ. ಏನಪ್ಪ ಓಟ್ ಕೇಳೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕು ಅಂತ ಕಾಣಿಸ್ತದೆ. ಹೆಂಗಪ್ಪ ಓಟ್ ಕೇಳೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕೇನೋ. ಹೇಳ್ರಿ, ಈ ದೇಶದಲ್ಲಿ ಬಡವರು ತೆರಿಗೆ ಮಾಡುವಂತ, ತೆರಿಗೆ ಕಟ್ಟುವಂತ ಕಾನೂನನ್ನ ಜಾರಿಗೆ ತಂದವರು ಯಾರು ಅಂತ ಅಂದ್ರೆ ಅದು ಬಿಜೆಪಿ ಸರ್ಕಾರ. GST ಅನ್ನ ತೆರಿಗೆ ತಂದು ಎಲ್ರಿಗೂ ಕೂಡ ಇವತ್ತು.